ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಕ್ಕಳನ್ನು ಕಾಣುತ್ತಲೇ ಅವಳ ಕಣ್ಣುಗಳು ಅರಳಿದ್ದವು. ಒಂದು ಮಗು ಅವಳ ಕೈಯಲ್ಲಿದ್ದರೆ ಇನ್ನೊಂದು ಮಗುವನ್ನು ವೇದಾಂತ್ ಪಡೆದುಕೊಂಡಿದ್ದ ಸಂತೋಷ ಮುಗಿಲು ಮುಟ್ಟಿತ್ತು. ಆ ಸಂತೋಷದಲ್ಲಿ ಅಲ್ಲಿ ಜಯಂತಿಯವರು ಇರುವುದನ್ನು ಮರೆತು ಅವರಿಬ್ಬರು ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಬಿಟ್ಟರು. ಸ್ಟ್ರೆಚರ್ನಲ್ಲಿ ಸನ್ನಿಧಿಯನ್ನು ತಂದು ವಾರ್ಡಿಗೆ ಹಾಕಿದಾಗ ಅವಳು ಹೊರಳಾಡುತ್ತಿದ್ದಳು. ಡ್ರಿಪ್ ಹಾಕಿದ್ದರಿಂದ ಕೈ ಆಡದಿರಲೆಂದು ಲೀನಾ ಬಿಗಿಯಾಗಿ ಹಿಡಿದಿದ್ದಳು. ವೇದಾಂತ್, ನೀನು ಹೇಳಿದ್ದು ಸತ್ಯ. ನನ್ನ ಸಾಲಗಳನ್ನು ತೀರ್ಸೋಕೆ ನಾನು ಮತ್ತೆ ನಿನ್ನ ಹತ್ತಿರ ಓಡೋಡಿ ಬಂದಿದ್ದೀನಿ. ಅವಳು ಕಣ್ಣು ಮುಚ್ಚಿ ಮಲಗಿಕೊಂಡೇ ಬಡಬಡಿಸುತ್ತಿದ್ದಳು. ಅವಳ ಮಾತುಗಳು ಪೂರ್ತಿ ಸ್ಪಷ್ಟವಾಗುತ್ತಿರಲಿಲ್ಲ. ಅಮ್ಮ, ನಿನಗೆ ನಾನು ಮಾತು ಕೊಟ್ಟ ಹಾಗೆ ಇನ್ಮುಂದೆ ದುಡಿಯೋಕೆ ಶುರು ಮಾಡ್ತೀನಿ. ಆದಷ್ಟು ಬೇಗ ನಿನ್ಗೊಂದು ಸ್ವಂತ ಮನೆ ಮಾಡಿಸಿಕೊಡ್ತೀನಿ. ಏನೇನೋ ಬಡಬಡಿಸುತ್ತಿದ್ದಳು ಸನ್ನಿಧಿ. ವೇದಾಂತ್, ನಾನು ನಿನ್ನ ಸಾಲ ಪೂರ್ತಿ ಬಡ್ಡಿ ಸಮೇತ ತೀರಿಸ್ತೀನಿ. ಆದರೆ ನನ್ನದೊಂದು ಕಂಡೀಷನ್ ಇದೆ ಎಂದು ಗೊಣಗಿ ಮತ್ತೆ ಕಣ್ಣು ಮುಚ್ಚಿಕೊಂಡಳು. ಆಮ್, ನಿದ್ದೆಯಲ್ಲೂ ಹುಡುಗಿಗೆ ನನ್ನದೇ ಧ್ಯಾನ. ನನ್ನ ಹತ್ರ ಕಂಡೀಷನ್ ಹಾಕೋಕೆ ಶುರು ಮಾಡಿದ್ಲಲ್ಲ. ಮೊದಲು ನಿನ್ನ ಒಬ್ಬಳನ್ನ ನೋಡ್ಕೊಂಡ್ರೆ ಸಾಕಾಗಿತ್ತು. ಈಗ ಮೂರು ಮೂರು ಜನ ಮಕ್ಕಳನ್ನ ನೋಡ್ಕೋಬೇಕು ವೇದಾಂತ್ ಹೇಳಿದ. ಅವಳಿಗಿನ್ನೂ ನಿದ್ದೆಯ ಮಂಪರು ಪೂರ್ತಿ ಬಿಟ್ಟಿರಲಿಲ್ಲ. ಈಗ ಸಿಸ್ಟರ್ ಲೀನಾ ಕುಳಿತಿದ್ದ ಸ್ಥಳದಲ್ಲಿ ವೇದಾಂತ್ ಬಂದು ಕುಳಿತು. ಸಿಸ್ಟರ್, ನಾನವಳ ಕೈಯನ್ನ ಗಟ್ಟಿಯಾಗಿ ಹಿಡ್ಕೋತೀನಿ, ನೀವು ಬಿಡಿ ಸಿಸ್ಟರ್ ಎಂದು ಹೇಳಿದಾಗ, ಕಂಗ್ರಾಟ್ಸ್ ಸರ್, ಎರಡು ಮಕ್ಕಳ ತಂದೆ ಆಗಿದ್ದೀರಾ. ಇವತ್ತು ನಾವೆಲ್ಲ ತುಂಬ ಟೆನ್ಷನ್ನಲ್ಲಿ ಇದ್ವಿ. ಎಲ್ಲ ಸುಸೂತ್ರವಾಗಿ ನಡೀತಲ್ಲ, ಅದಕ್ಕಾಗಿ ನಮಗೆಲ್ಲ ಸ್ವೀಟ್ ಕೊಡಬೇಕು ನೀವು ಎಂದು ವೇದಾಂತ್ ಬಳಿ ಹೇಳಿದಾಗ, ಖಂಡಿತ, ಡ್ಯಾಡಿ ಆಗಲೇ ಸ್ವೀಟ್ ಅಂಗಡಿಗೆ ಹೋಗಿದ್ದಾರೆ, ಇನ್ನೇನು ಬರ್ಬೋದು. ತುಂಬು ಸಂತೋಷದಿಂದಲೇ ಹೇಳಿದ್ದ. ಅಷ್ಟರಲ್ಲಿ ರೂಮ್ನ ಬಾಗಿಲು ತೆರೆದು ಜಯಂತಿಯವರು ಒಳಬಂದಿದ್ದರು. ಸನ್ನಿಧಿ, ಇಲ್ನೋಡು, ನಿನ್ನ ನೋಡೋಕೆ ಯಾರು ಬಂದಿದ್ದಾರೆ ಅಂತ ವೇದಾಂತ್ ಕರೆದಾಗ ಅವಳು ಅವನತ್ತ ಮುಖ ತಿರುಗಿಸಿ ಕಣ್ಣು ಅರಳಿಸುತ್ತಾ ನೋಡಿ ನಕ್ಕಳು. ಅವನ ಹಿಂದೆಯೇ ಜಯಂತಿ ನಿಂತಿದ್ದರು. ವೀಕ್ಷಕರೇ, ಸದ್ಯದಲ್ಲೇ ಈ ಕಥೆಯನ್ನು ಮುಗಿಸ್ತಾ ಇದ್ದೀನಿ. Thank you for watching.